Welcome back to my channel. ಸ್ನೇಹಿತರೆ, ನೀವು ಏನಾದರೂ ಹತ್ತಿರದಲ್ಲೇ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ವಿಷ್ಣು ದೇವಸ್ಥಾನವೇನಾದರೂ ಹತ್ತಿರದಲ್ಲೇ ಇದ್ದರೆ, ನೀವು ದೇವಸ್ಥಾನಕ್ಕೇನಾದರೂ ಹೋಗಿದ್ದರೆ ಈ ಶನಿವಾರ ತುಂಬ ವಿಶೇಷವಾಗಿ ಈ ದೇವಾಲಯಗಳನ್ನ ತೆಗೆದಿರ್ತಾರೆ. ಹೋಗಿದ್ರೆ ನಮಗೆ ಅಲ್ಲಿ ಪೂಜೆ ಮಾಡಿಸ್ಕೊಂಡಾಗ ತುಳಸಿ ನಮಗೆ ಕೊಟ್ಟೇ ಕೊಡ್ತಾರೆ. ಈ ತುಳಸಿ ದಳಗಳನ್ನು ನೀವು ತಗೊಂಡು ಬಂದು ಈ ಚಿಕ್ಕ ಪರಿಹಾರನ ಮಾಡಿಕೊಂಡಿದ್ದೆ ಆದರೆ, ಸಾಕಷ್ಟು ಜನ ತುಂಬ ಒಡವೆಗಳನ್ನ ಮಾಡ್ಕೊಂಡಿದ್ವಿ, ನಮ್ಮ ಕಷ್ಟ ಕಾಲಕ್ಕೆ ಆಗುತ್ತೆ ಅಂತಂದ್ಬಿಟ್ಟು ಒಂದು ಕಷ್ಟದ ಸಮಯದಲ್ಲಿ ನಾವು ಈ ಒಡವೆಗಳನ್ನ ಗಿರ್ವಿ ಇಟ್ಬಿಟ್ಟಿದ್ವಿ. ಈಗ ನೋಡಿದ್ರೆ ಏನೇ ಮಾಡಿದ್ರೂ ತಿಪ್ಪರ್ಲಾಗ ಹಾಕಿದ್ರೂ ಆ ಒಡವೆಗಳನ್ನ ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ನಮಗೆ ತುಂಬ ಬೇಕಾಗಿರುವಂಥವ್ರಿಗೆ ಆ ಒಡವೆಗಳನ್ನ ಕೊಟ್ಟಿದ್ವಿ, ಅವರು ನಂಬಿಕೆ ದ್ರೋಹ ಮಾಡಿದ್ರು. ಈ ರೀತಿ ನಿಮಗೆ ಒಂದು ಎರಡು ಅಲ್ಲ ಸ್ನೇಹಿತರೆ, ಹಣ ಆಗಿರಬಹುದು, ಒಡವೆ ಆಗಿರಬಹುದು, ಮೋಸ ಆಗಿದ್ದರೆ ಹಾಗೂ ನಿಮ್ಮ ಮನೆಯಲ್ಲೇ ನಿಮ್ಮ ಮನೆಯವರೇ ಬಿಡಿಸ್ಕೊಂಡು ಬರೋದಕ್ಕೂ ಆಗಲಿಲ್ಲ ಅಂದರೆ ಈ ಪರಿಹಾರನ ಮಾಡ್ಕೊಳ್ಳಿ. ಯಾವ ಥರ ಇರುತ್ತೆ ಈ ಪರಿಹಾರ ಅಂದರೆ ತುಂಬ ಚಮತ್ಕಾರಿಯಾಗಿರುತ್ತದೆ. ಇದು ಪುರಾಣಗಳಲ್ಲೂ ಕೂಡ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಕಷ್ಟದ ಪರಿಸ್ಥಿತಿಯಲ್ಲಿ ತುಂಬ ಒಂದು ತುರ್ತು ಪರಿಸ್ಥಿತಿ ಅಂತ ಏನು ಹೇಳ್ತೀವಿ, ಆ ಪರಿಸ್ಥಿತಿಯಲ್ಲೂ ಕೂಡ ಬರೀ ಹಣ ಹಾಗೂ ಒಡವೆಗಳಿಗೆ ಮಾತ್ರ ಮಾಡಿಕೊಳ್ಳುವಂಥದ್ದು ಅಲ್ಲ. ಈ ಪರಿಸ್ಥಿತಿ ಯಾವುದೇ ಇರಬಹುದು. ಯಾರಿಗಾದರೂ ಮೈ ಹುಷಾರಿಲ್ಲ, ಮನೆಯಲ್ಲಿ ಕಿರಿಕಿರಿ ಆಗ್ತಾಯಿದೆ, ಮನೆಯಲ್ಲಿರುವಂಥ ಸದಸ್ಯರು ಜಗಳ ಮಾಡ್ತಾ ಇದ್ದಾರೆ, ಮನೆಯಲ್ಲಿ ಮಕ್ಕಳು ಏಳಿಗೆ ಆಗ್ತಾ ಇಲ್ಲ, ಅಭಿವೃದ್ಧಿ ಹೊಂದುತ್ತಾ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಹಿಂದೆ ಇದ್ದಾರೆ, ಅವ್ರಿಗೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ತುಂಬ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದ್ದಾರೆ, ಈ ರೀತಿ ನಾನಾ ರೀತಿಯಾದಂತಹ ಕಷ್ಟಗಳನ್ನ ನೀವು ಪಡ್ತಾ ಇದ್ದರೆ ಈ ಪರಿಹಾರನ, ಈ ತಂತ್ರನ ಮಾಡಿಕೊಂಡು ನೋಡಿ, ಎಷ್ಟೊಂದು ಚಮತ್ಕಾರಿಯಾಗಿರುತ್ತೆ. ತುಂಬ ಸರಳವಾದ ವಿಧಾನ. ಇದಕ್ಕೆ ನಾವು ಖರ್ಚು ಮಾಡೋದು ಏನೂ ಇಲ್ಲ ಸ್ನೇಹಿತರೆ. ಯಾವ ಥರ ಈ ಒಂದು ತಂತ್ರನ ಮಾಡ್ಕೊಳ್ಳೋದು ಅನ್ನೋದು ಕೂಡ ಹೇಳ್ತೀನಿ. ನಮಗೆ ಈ ದಿನ ಶನಿವಾರ ಆಗಿರೋದ್ರಿಂದ ತುಂಬ ವಿಶೇಷವಾಗಿ ಎಲ್ಲರೂ ಅನುಕೂಲ ಇದ್ದರೆ ದೇವಸ್ಥಾನಕ್ಕೆ ಹೋಗಿರ್ತೀರ. ಈ ಶನಿವಾರ ಆಗಲಿಲ್ಲ ಅಂದರೂ ನೀವು ಯಾವ ದಿನವಾದ್ರೂ ಈ ಪರಿಹಾರನ ಯಾವ ದಿನವಾದರೂ ಮಾಡ್ಕೊಳ್ಬಹುದು. ಯಾವ ದಿನ ಆದ್ರೂ ನೀವು ದೇವಸ್ಥಾನಕ್ಕೆ ಹೋದಾಗ ನಿಮಗೆ ಅಲ್ಲಿ ತುಳಸಿ ದಳ ಕೊಟ್ಟಾಗ ಆ ತುಳಸಿ ದಳನ ತಗೊಂಡು ಬಂದು ಈ ಪರಿಹಾರನ ಮಾಡ್ಕೊಳ್ಬೇಕಾಗುತ್ತೆ. ನೀವು ವಿಶೇಷವಾಗಿ ನೋಡಿ, ಒಂದು ಕೆಂಪು ಬಟ್ಟೆನ ಹಾಕಿಬಿಟ್ಟು ಇದರಲ್ಲಿ ಆ ದೇವಸ್ಥಾನದಿಂದ ತಂದಿರುವಂತಹ ತುಳಸಿ ದಳಗಳನ್ನ ಹಾಕಿ, ಪಚ್ಚ ಕರ್ಪೂರನ ಸ್ವಲ್ಪ ಹಾಕಿ. ದಯವಿಟ್ಟು ಪಚ್ಚ ಕರ್ಪೂರನ ಬಿಟ್ಟು ಮನೆಯಲ್ಲಿ ಪೂಜೆಗೆ ಬಳಸುವ ಕರ್ಪೂರನ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ, ರಿಸಲ್ಟ್ ಚೆನ್ನಾಗಿರಲ್ಲ ನಮಗೆ. ಹಾಗೆ ಇಲ್ಲಿ ಇಲಾಚಿ ಏಲಕ್ಕಿ ನೋಡ್ತಾ ಇದ್ದೀರಾ, 9 ಹಾಕಬೇಕು ನಾವು. ಇಲ್ಲಿ 5 ರೂಪಾಯಿ ಕಾಯಿನ್ಸ್ ಒಂದು 3 ಹಾಕಬೇಕು. ಇಷ್ಟೇ ಸ್ನೇಹಿತರೆ. ಇದನ್ನ ನೀವು ಗಂಟು ಕಟ್ಟಿಬಿಟ್ಟು ಒಂದು ಮೂಟೆ ಥರ ಕಟ್ಟಬೇಕು. ಕಟ್ಟಿಬಿಟ್ಟು ದೇವರ ಮನೆಯಲ್ಲಿ ನಾವು ಪೂಜೆ ಮಾಡ್ತೀವಲ್ವ, ಅಲ್ಲಿ ಆ ಸಮಯಕ್ಕೆ ನೀವು ಇಟ್ಬಿಟ್ಟು ಇದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಹಾಕ್ಬಿಟ್ಟು ದೇವ್ರ ಮನೆಯಲ್ಲೇ ಇಟ್ಬಿಡಿ. ಎಷ್ಟು ದಿನ ಇಡಬೇಕು ಅಂತ ನಿಮಗೆ ನಿಮ್ಮ ಒಡವೆಗಳು, ನಿಮ್ಮ ಹಣ, ಇಲ್ಲಾಂದರೆ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ ಏನೇ ಎಲ್ಲ ಹೇಳಿದೆ ನೋಡಿ, ಅದೆಲ್ಲ ಒಂದು ಬದಲಾವಣೆ ಅನ್ನೋದು, ಚೇಂಜಸ್ ಅನ್ನೋದು ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಎಷ್ಟು ದಿನ, 2 ತಿಂಗಳು, 3 ತಿಂಗಳು ಈ ಥರ ಇಡಬಹುದು ಈ ಒಂದು ಗಂಟನ್ನು. ಯಾಕಂದರೆ ನಾವು ಕಟ್ಟಿ ಇಟ್ಟಿರ್ತೀವಲ್ವ, ಪ್ರತಿನಿತ್ಯ ನೀವು ಪೂಜೆ ಮಾಡುವಾಗ ನಾವು ಸಾಂಬ್ರಾಣಿನ ತೋರಿಸ್ತೀವಿ, ಅದೇ ಥರ ತೋರಿಸಿ ಅಷ್ಟೇ. ಇದಕ್ಕಿನ್ನೇನು ನಾವು ಎಕ್ಸ್ಟ್ರಾ ಏನು ಮಾಡೋ ಹಂಗಿಲ್ಲ, ಮಾಡೋದು ಇಲ್ಲ. ಈ ಥರ ಕಟ್ಟಿ ನೀವು ಇಟ್ಟಾಗ ನಿಮ್ಮ ಮನೆಯಲ್ಲಿ ಆಗುವ ಬದಲಾವಣೆನ ನೀವೇ ಕಣ್ಣಾರ ನೋಡಬಹುದು. ಎಷ್ಟು ವಿಶೇಷವಾಗಿರುತ್ತೆ. ಸ್ವಲ್ಪ ಸ್ವಲ್ಪನೇ ಬದಲಾವಣೆ ಆಗುತ್ತೆ ಹಂತ ಹಂತವಾಗಿ. ಯಾಕೆಂದರೆ ಒಂದೇ ಸಾರಿ ಯಾವುದು ಬದಲಾವಣೆ ಬರೋದಿಲ್ಲ. ಅದಕ್ಕೋಸ್ಕರ ಇದೆಲ್ಲನೂ ನಮಗೆ ಲಕ್ಷ್ಮಿ ಒಂದು ಕಟಾಕ್ಷ ಸಿಗಬೇಕು ಅಂದರೆ ಅದರಲ್ಲಿ ಸುಗಂಧಭರಿತವಾದ ದ್ರವ್ಯಗಳು ನೀವೇ ನೋಡಿದ್ದೀರ. ಈಗ ನಮಗೆ ಏನು ಏಲಕ್ಕಿ ಇದೆ, ಪಚ್ಚ ಕರ್ಪೂರ ಇದೆ, ಮಹಾವಿಷ್ಣುವಿನ ತುಳಸಿ ದಳ ಇದೆ. ಇಷ್ಟೆಲ್ಲ ನಾವು ಹಾಕಿರೋದು ನಮಗೆ ಹಣದ ಆಕರ್ಷಣೆ ಆಗುತ್ತೆ. ಹಣ ಯಾವುದೋ ಒಂದು ರೀತಿಯಲ್ಲಿ ನಾವು ಬಿಡಿಸ್ಕೊಳ್ಳೋದಕ್ಕೆ, ಒಡವೆಗಳನ್ನ ಅತಿಯಾಗಿ ಇಟ್ಟಿರುವ ಒಡವೆಗಳನ್ನ ಬಿಡಿಸ್ಕೊಳ್ಳೋದಕ್ಕೂ ಸಹಾಯ ಮಾಡುತ್ತೆ. ಬೇರೆ ರೀತಿಯಲ್ಲಿ ಸಾಲ ಮಾಡ್ಕೊಂಡಿದ್ರೆ ಅದನ್ನು ತೀರಿಸ್ಕೊಳ್ಳೋದಕ್ಕೆ ನಮಗೊಂದು ಮಾರ್ಗ ಅನ್ನೋದು ಸೃಷ್ಟಿಯಾಗುತ್ತೆ. ಮನೆಯಲ್ಲಿ ನೆಗೆಟಿವಿಟಿ ಇದ್ದರೆ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಈ ರೀತಿ ಬದಲಾವಣೆ ಅನ್ನೋದಾಗುತ್ತೆ ಸ್ನೇಹಿತರೆ ಇದನ್ನು ನೀವು ಮಾಡಿಕೊಂಡಾಗ. ಆಮೇಲೆ ನಿಮಗೆ ಇದೆಲ್ಲ ಸ್ವಲ್ಪ ಸ್ವಲ್ಪನೇ ಬದಲಾವಣೆ ಆಗ್ತಾಯಿದೆ, ನಾವು ಚೆನ್ನಾಗಿ ಆಗ್ತಾಯಿದ್ದೀವಿ ಅಂತ ನಿಮ್ಮ ಮನಸ್ಸಿಗೆ ಅನ್ನಿಸ್ದಾಗ ಅದನ್ನು ಯಾರೂ ತುಳಿಯದೇ ಇರುವ ಜಾಗದಲ್ಲಿ ಹಾಕಿ ಅಷ್ಟೇ. ಈ ರೀತಿ ನೀವು ಪ್ರತಿ ಸಾರಿ ನಿಮ್ಗೇನಾದರೂ ತೊಂದರೆಗಳು ಬಂದಾಗ ಒಂದು 3 ತಿಂಗಳಿಗೆ, 6 ತಿಂಗಳಿಗೆ ಈ ಥರ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ವರ್ಷದಲ್ಲಿ 2-3 ಸಾರಿ ಮಾಡ್ಕೊಳ್ಬಹುದು. ಸೊ ತುಂಬ ಅಂದರೆ ತುಂಬ ಎಫೆಕ್ಟ್ ಇರುತ್ತೆ. ಇಷ್ಟೇ ಸರಳವಾಗಿ ನೀವು ಕೂಡ ಮಾಡ್ಕೊಳ್ಳಿ, ಎಲ್ಲ ಸರ್ವ ಕಷ್ಟಗಳೂ ಕೂಡ ನಿವಾರಣೆ ಆಗುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.